ಅಧ್ಯಾಭ್ಯಾಸ್ತೆ ಕಲಶಮೋಹ ಯಸ್ಯ ತೀರ್ಥೋದಕೇನ ಪ್ರೇತಪ್ರಾಯಾಃ ಕೃತದಯಾ ಜೀವತೋ ಸ್ವಭಕ್ತಾನ್ ಭಾಸ್ವಂತಂ ತಂ ಭಜತ್ವಂ ಜಗನ್ನಿವಾಸಮೂರ್ತಿ ಸಿದ್ಧಂ ವಂದೇ ಗುರುಗುಣಂ ಶ್ರೀ ಸಿದ್ಧಶಂಕರಾನಂದ ತೀರ್ಥಂ. ಮೊದಲಿಗೆ ನನ್ನ ತಂದೆ ಹಾಗೂ ಗುರುಗಳಾದ ಸದ್ಗುರು ಶಂಕರಾನಂದ ಸ್ವಾಮಿಗಳವರಿಗೆ ನಮಸ್ಕರಿಸುತ್ತಾ, ಈ ವೇದಿಕೆಯನ್ನು ಅಲಂಕರಿಸಿದ ಆ ಪರಮ ಪೂಜ್ಯರಲ್ಲಿ ಶಿರಸಾಷ್ಟಾಂಗ ನಮಸ್ಕರಿಸುತ್ತಾ ಹಾಗೂ ಉಳಿದ ಗಣ್ಯಾದಿ ಗಣ್ಯರಿಗೂ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ಆ ದೇಶಭಕ್ತರಿಗೂ ಈ ದೇಶಭಕ್ತನಿಂದ ಆ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಈಗಾಗಲೇ ಸಾಕಷ್ಟು ಸಮಯ ಆಗ್ಯದ, ಎಲ್ಲರಿಗೂ ಹಸಿವಾಗ್ಯದ. ಆದ್ರೆ ಏನು ಹೇಳಬೇಕಾಗಿದ್ದು ಎಲ್ಲರೂ ಹೇಳಿಬಿಟ್ಟಾರ. ಆದ್ರೆ ಸ್ವಲ್ಪ ಸಮಯ ನಾನು ತಗೋತೀನಿ. ಏನಂದ್ರೆ, ಗುಲ್ಬರ್ಗದಿಂದ ಬಂದಂಥ ಮಹನೀಯರು ಏನು ಹೇಳಿದರು ಅಂದ್ರೆ, ಈ ಪ್ರಪಂಚದಾಗ ಸ್ವಾರ್ಥ, ಈ ಭಾರತ ದೇಶದಾಗ ಸ್ವಾರ್ಥ ಬಹಳ ತುಂಬ್ಯದ ಅಂತ ಹೇಳಿದರು ಅವರು. ಆದ್ರೆ ಈ ಸ್ವತಂತ್ರ ಸಿಗೋಕ್ಕಿಂತ ಮುಂಚೆ ನಮ್ಮ ಭಾರತ ದೇಶ ಹಿಂಗೆ ಇದ್ದಿದ್ದಿಲ್ಲ. ಹೆಂಗಿತ್ತಪ್ಪ ಅಂದ್ರೆ, ನಮ್ಮ ಪೂರ್ವಜರು ಅಥವಾ ಹಿರಿಯರು ಹೆಂಗೆ ಮಾಡಿದ್ರು ಅಂದ್ರೆ, ಪ್ರತಿಯೊಂದು ನಿಯಮದೊಳಗೆ ಆ ಧರ್ಮವನ್ನು ಜೋಡಿಸಿದ್ರು. ಧರ್ಮ ಅಂದ್ರೆ ನಾವು ಏನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಈ ಧರ್ಮ ಅಲ್ಲ, ಇದು ಎಲ್ಲ ಪಂಥ. ಧರ್ಮ ಏನು ಅಂದ್ರೆ ಪ್ರತಿಯೊಬ್ಬ ಮಾನವ ಮಾಡತಕ್ಕಂತಹ ಈ ಕಾರ್ಯಗಳು ಏನವ ಅದನ್ನು ಧರ್ಮ ಅಂತ ಕರಿತಿದ್ರು ಆಗಿನ ಕಾಲದಾಗ. ಸಾಧಾರಣವಾಗಿ ಧರ್ಮಕ್ಕೆ ಹೆಂಗೆ ಹೋಲಿಸಿದ್ರಪ್ಪ ಅಂದ್ರೆ, ಈಗ ವಿಚಾರ ಮಾಡ್ರಿ, ಅರಳಿ ಮರಕ್ಕೆ ನೀನು ಹೋಗಿ ಸುತ್ತ ಹಾಕಿದ್ರೆ ನಿನ್ನ ಆರೋಗ್ಯ ಸುಧಾರಣೆ ಆಗ್ತದ, ಭಗವಂತ ನಿನಗ ಆ ಒಲಿತಾನ ಅಂತ ಹೇಳ್ತಾರ. ಅದ್ರ ಹಿಂದಿನ ತಾತ್ಪರ್ಯ ಏನಪ್ಪಾ ಅಂದ್ರೆ, ಅರಳಿ ಮರ ಇಪ್ಪತ್ನಾಲ್ಕು ತಾಸು ಆಮ್ಲಜನಕ ಕೊಡ್ತದ. ಅದಕ್ಕೆ ಬರೀ ಗಿಡ ಅದ ಸುತ್ತು ಅಂದ್ರೆ ಯಾರೂ ಸುತ್ತೋದಿಲ್ಲ. ಅದಕ್ಕೆ ಅದರಲ್ಲಿ ಭಗವಂತ ಇದ್ದಾನ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಾವು ಇವತ್ತಿಗೂ ಸುತ್ತ ಹಾಕ್ತೀವಿ. ಹಾಗ ಸಾಕಷ್ಟು ನದಿಗಳು ಹರಿತಾವ ನಮ್ಮ ದೇಶದಾಗ. ಎಲ್ಲ ನದಿಗಳು ನೋಡ್ರಿ, ಅದಕ್ಕೊಂದು ಹೆಣ್ಣಿನ ಹೆಸರು ಇಟ್ಟಾರ. ಯಾಕಪ್ಪ ಅಂದ್ರೆ ಹೇಳ್ತಾರ, ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಯಾಕ ಆ ತಾಯಿ ಹೆಸರು ಇಟ್ಟಾರಪ್ಪ ಅಂದ್ರೆ, ನಾವು ತಾಯಿಯನ್ನು ಎಷ್ಟು ಪವಿತ್ರವಾಗಿ ಇಟ್ಕೋತೀವೋ ಹಾಗೆ ಆ ನದಿಗಳನ್ನು ಅಷ್ಟೇ ಪವಿತ್ರವಾಗಿ ಇಟ್ಕೋ ಅಂತ ಹೇಳ್ಯಾರ. ಅದಕ್ಕೆ ಆಗ್ತಾನೆ ಹೇಳಿದ್ರೆ ಏನು ಎಲ್ಲ ಸ್ವಾರ್ಥ ತುಂಬ್ಯದಂದ್ರೆ, ನಾವು ಇದನ್ನೆಲ್ಲ ನಾವು ವಿಚಾರ ಮಾಡಿದ್ರೆ, ಅಂದ್ರೆ ನಾನು ಮೂಲತಃ ಇಂಜಿನಿಯರ್ ಇದ್ರೆ ಇದ್ದಿದ್ದಕ್ಕೆ ನನಗೆ ಹಿಂಗೆ ಅನಿಸ್ತದ, ರೂಟ್ ಕಾಸ್ ಅಂತೀವಿ. ಅಂದ್ರೆ ಇದಕ್ಕೆ ಒಟ್ಟಾರೆ ಹೇಳಬೇಕು ಅಂದ್ರೆ ಸಮಸ್ಯೆ ಎಲ್ಲಿಂದ ಬಂದದ ಅಂದ್ರೆ ನಮ್ಮಲ್ಲಿ ಆ ಸಂಸ್ಕಾರ ಕಡಿಮೆ ಆಗಿಬಿಟ್ಟದ. ಅದಕ್ಕೆ ತಂದೆ ತಾಯಿಂದ್ರೆ ಎಲ್ಲ ಇಲ್ಲೇ ಇದ್ದೀರಿ, ನೀವು ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕೊಡಲಿಲ್ಲ ಅಂದ್ರೆ ಎಂದೂ ಒಬ್ಬ ದೇಶಭಕ್ತ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂದ್ರೆ ಅವ ಬೆಳೆದ ದೊಡ್ಡವ ಆದ ಅಂದ್ರೆ ತನ್ನ ಹೆಂಡತಿ ಜೋಡಿ ಜಗಳಾಡ್ಲಿಕ್ಕೆ ಟೈಮ್ ಅವ್ನಿಗೆ ಸಿಗಂಗಿಲ್ಲ, ಇನ್ನು ದೇಶ ಕಟ್ಟು ಕೆಲಸ ಯಾವಾಗ ಮಾಡ್ತಾನೆ? ಹಗಲೇ ಹೇಳಿದ್ರೆ ಸಾಕಷ್ಟು ಡೈವರ್ಸ್ ಕೇಸ್ಗಳು ಆಗ್ತಾವಂತ. ಕಾರಣ ಏನಪ್ಪ ಅಂದ್ರೆ ಅವಳಲ್ಲಿರುವಂಥ ಆ ಸಂಸ್ಕಾರ ರಹಿತ ಜೀವನ. ಅದಕ್ಕೆ ಉತ್ತಮ ಸಂಸ್ಕಾರ ಇರುವಂಥ ನೀವು ತಂದೆ ತಾಯಿಗಳು ಕೊಟ್ರಿ ಅಂದ್ರೆ ಅವರು ನಾಳೆ ಉತ್ತಮ ಪ್ರಜೆಗಳಾಗ್ತಾರೆ ಹಾಗೂ ಆ ದೇಶ ಕಟ್ಟುವಂಥ ಸಾಮರ್ಥ್ಯ ಅವರಲ್ಲಿ ಇರ್ತದೆ. ಅದಕ್ಕೆ ನೀವು ಉತ್ತಮ ಸಂಸ್ಕಾರ ಯಾವಾಗ ಕೊಡ್ತೀರಿ ಅವಾಗ ಮಾತ್ರ ಒಂದು ದೇಶ ಅಭಿವೃದ್ಧಿಶೀಲವಾಗಿ ಮುನ್ನಡಲಿಕ್ಕೆ ಸಾಧ್ಯ. ಅದಕ್ಕೆ ಈಗ ಆಲ್ರೆಡಿ ಸಮಯ ಆಗ್ಯದ. ಅದಕ್ಕೆ ಎಲ್ಲರಿಗೂ ಆ ನಮಗೆ ಆ ಗೋಕಾಕದಿಂದ ಕರೆಸಿದ್ದಕ್ಕೆ ಎಸ್ ಎಂ ಪಾಟೀಲರಿಗೂ ಅನಂತ ಅನಂತ ಧನ್ಯವಾದ ತಿಳಿಸ್ತಾ, ಎಲ್ಲರಿಗೂ ಆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ಮಹೋತ್ಸವದ ದಿನಾಚರಣೆ ಶುಭಾಶಯ ತಿಳಿಸುತ್ತಾ ನಾನು ಈ ಎರಡು ಮಾತುಗಳನ್ನು ಆ ಭಗವಂತನ ಪಾದಕ್ಕೆ ಅರ್ಪಿಸಿ ಮುಗಿಸ್ತೀನಿ. ಎಲ್ಲರೂ ಭಾರತ್ ಮಾತಾ ಜೈ ಅಂದ್ರೆ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರೂ ಜೋರಾಗಿ ಜೈ ಅನ್ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಗುರುದೇವ ದತ್ತ.